ನಮಸ್ಕಾರ. ಡಾಕ್ಟರ್ Shivarama Karantha Vedike ವತಿಯಿಂದ ಕಾರಂತರ ಕಾದಂಬರಿಗಳ ಪರಿಚಯ ಮಾಲಿಕೆಯನ್ನು ಹೊರತರ್ತಾ ಇದ್ದಾರೆ. ಈ ಪರಿಚಯ ಮಾಲಿಕೆಯಲ್ಲಿ ನಾನು ಪರಿಚಯಿಸಲು ಇಷ್ಟಪಟ್ಟಿರುವಂತಹ ಡಾಕ್ಟರ್ ಕಾರಂತರ ಒಂದು ಕಾದಂಬರಿ ಔದಾರ್ಯದ ಉರುಳಲ್ಲಿ. ಈ ಔದಾರ್ಯದ ಉರುಳಲ್ಲಿ ಕಾದಂಬರಿಯು ಕಾರಂತರೇ ಹೇಳಿಕೊಂಡಿರುವ ಹಾಗೆ ಅವರು ಬರೆದ ಕಾದಂಬರಿಗಳಲ್ಲಿ ಅತ್ಯಂತ ದೊಡ್ಡ ಕಾದಂಬರಿ. ಸುಮಾರು 464 ಪುಟಗಳಿಗೂ ಮೀರಿದ ಈ ಒಂದು ಬೃಹತ್ತಾದ ಕಾದಂಬರಿ ಔದಾರ್ಯದ ಉರುಳಲ್ಲಿ ಏನಿದೆ, ಈ ಕಾದಂಬರಿ ವಸ್ತು ವಿಷಯದಲ್ಲಿ ಕೂಡ ಅಷ್ಟೇ ಮಹತ್ವದ ಕೃತಿಯಾಗಿರುತ್ತೆ. 1947ರ ಸಂದರ್ಭದಲ್ಲಿ ಪ್ರಕಟವಾದಂತಹ ಈ ಕಾದಂಬರಿಯು ಆ ಸಂದರ್ಭದಲ್ಲಿ ಭಾರತದಲ್ಲಿ ಆಗುತ್ತಿದ್ದಂತಹ ಸ್ವಾತಂತ್ರ್ಯದ ಚಳುವಳಿಯನ್ನ ಕುರಿತಾಗಿ ಏನೇನೆಲ್ಲ ಬದಲಾವಣೆಗಳಾಯಿತು, ಗ್ರಾಮೀಣ ಭಾಗದಲ್ಲಿ, ನಗರ ಭಾಗದಲ್ಲಿ ರಾಜಕೀಯ ಪಲ್ಲಟಗಳನ್ನ, ಜನಸಾಮಾನ್ಯರ ಬದುಕುಗಳನ್ನ ಹಾಗೂ ಸ್ವಾತಂತ್ರ್ಯ ಹೋರಾಟಕ್ಕೆ ಅವರು ತಮ್ಮನ್ನ ತಾವು ಹೇಗೆ ತೊಡಗಿಸ್ಕೊಂಡ್ರು ಮತ್ತೆ ಆ ಪರಿಸರ ಹೇಗಿತ್ತು ಅನ್ನೋ ಎಲ್ಲ ವಿಚಾರಗಳನ್ನ ಈ ಕಾದಂಬರಿಯಲ್ಲಿ ತಂದಿದ್ದಾರೆ. ಈ ಕಾದಂಬರಿ ಗಾತ್ರದ ದೃಷ್ಟಿಯಿಂದ ಬಹಳ ದೊಡ್ಡದಾಗಿದೆ. ಹಾಗೆಯೇ ವಿಷಯದ ದೃಷ್ಟಿಯಿಂದ ಕೂಡ ಇದು ಇತಿಹಾಸವನ್ನು ಒಳಗೊಂಡಿರೋದ್ರಿಂದ ಮತ್ತೆ ಇದು ಸಮಕಾಲೀನ ಘಟನೆಗಳನ್ನ ಕಟ್ಕೊಡೋ ದೃಷ್ಟಿಯಿಂದಲೂ ಕೂಡ ಇದು ಅತ್ಯಂತ ಮಹತ್ವಪೂರ್ಣವಾದಂತಹ ಕಾದಂಬರಿ. ನಾವಿದನ್ನ ಒಂದು ರೀತಿ ಐತಿಹಾಸಿಕ ಕಾದಂಬರಿ ಅಂತನೂ ಕೂಡ ಪರಿಗಣಿಸಬಹುದು. ಏಕೆಂದ್ರೆ ನಮ್ಮ ನಡುವೆ ಇದ್ದಂತಹ ಧೀಮಂತ ವ್ಯಕ್ತಿತ್ವ ಕಾರ್ನಾಡ ಸದಾಶಿವರಾಯರ ಒಂದು ಜೀವನ ಕೂಡ ಈ ಕಾದಂಬರಿಯಲ್ಲಿ ಪ್ರಭಾವಿತವಾಗಿ ಬೆಳಕಿಗೆ ಬಂದಿದೆ. ಅಂದರೆ ಕಾದಂಬರಿಯ ಕಥಾನಾಯಕ ನಾವು ಕಾರ್ನಾಡ ಸದಾಶಿವರಾಯರು ಅಂತಾನೆ ಕಾರಂತರು ಸ್ಪಷ್ಟಪಡಿಸ್ತಾರೆ. ಅಂದ್ರೆ ಅವರಿಂದನೂ ಇದು ಪ್ರಭಾವಿತವಾಗಿ ಕಾದಂಬರಿ ರಚಿತ ಆಗಿದೆ ಅಂತ ಅವರು ಹೇಳ್ತಾರೆ. ಇದೇ ರೀತಿ ನೂರಾರು ಜನಗಳು ಆ ಸಂದರ್ಭದಲ್ಲಿ ಜೀವಿತರಾಗಿದ್ದಂತಹ, ಅಂದ್ರೆ ಕಾರಂತರೇ ಇದನ್ನ ಕಂಡುಕೊಂಡಿದ್ದಾರೆ. ಅವರ ಸುತ್ತಮುತ್ತಲಿದ್ದಂತಹ ವ್ಯಕ್ತಿ, ವಿಷಯಗಳು ಮತ್ತೆ ವಿಚಾರಗಳು, ಘಟನೆಗಳು ಹೇಗೆಲ್ಲ ನಡೀತಿತ್ತು ಅನ್ನೋದನ್ನೆಲ್ಲ ಅವರು ಗ್ರಹಿಸಿ ಸೂಕ್ಷ್ಮವಾಗಿ ಅದನ್ನ ಮನದಟ್ಟು ಮಾಡಿಕೊಂಡು ರೂಪಿಸಿದಂತಹ ಕಾದಂಬರಿ. ಹಾಗಾಗಿ ಇದನ್ನ ಸಾಮಾಜಿಕ ಕಾದಂಬರಿ ಕೂಡ ಅನ್ಬಹುದು, ಹಾಗೆ ಐತಿಹಾಸಿಕ ಕಾದಂಬರಿ ಅಂತ ಹೇಳಿ ಕೂಡ ನಾವು ಓದುಗರು ಅದನ್ನ ಗ್ರಹಿಸಿಕೊಳ್ಬಹುದು.
ನಾನು ಹೇಳಿದೆ, ಇದು ಗಾತ್ರದ ದೃಷ್ಟಿಯಿಂದ ಕಾರಂತರ ಕಾದಂಬರಿಗಳಲ್ಲಿಯೇ ಮೊದಲನೇದ ಸ್ಥಾನದಲ್ಲಿ ನಿಲ್ಲುತ್ತೆ, ಅಂದ್ರೆ ಅತ್ಯಂತ ಬೃಹತ್ತಾದ ಕಾದಂಬರಿ ಅಂತ ಹೇಳಿ. ಹಾಗೆಯೇ ಪಾತ್ರವರ್ಗದಲ್ಲೂ ಕೂಡ ಗಾತ್ರದ ವಿಷಯದಲ್ಲಿ ತುಂಬಾ ದೊಡ್ಡದಾಗಿದೆ ಅಂತ ಹೇಳಿ ಬಹಳ ಸಂಕೀರ್ಣವಾಗಿ ಪಾತ್ರಗಳನ್ನು ತಂದಿದ್ದಾರೆ. ತುಂಬಾ ಪಾತ್ರಗಳಿದೆ. ಪಾತ್ರ ಅಂತ ಹೇಳಿದ್ರೆ ಕಾದಂಬರಿಯಲ್ಲಿ ಕಂಡಂತಹ ಚಿತ್ರಣಗಳು, ವ್ಯಕ್ತಿ ಚಿತ್ರಣಗಳು ಅಷ್ಟಿದೆ ಅಂತ ನಾವೇನು ಭಾವಿಸಬಾರದು. ಅತ್ಯಂತ ಕಡಿಮೆಯ ಸಂಖ್ಯೆಯಲ್ಲೇನೆ ಇವರು ವ್ಯಕ್ತಿಗಳನ್ನು ತರ್ತಾರೆ. ಆದರೆ ಅತ್ಯಂತ ಮಹತ್ವಪೂರ್ಣವಾದಂತಹ ಘಟನೆಗಳನ್ನ ಹಾಗೆ ವಿಚಾರಗಳನ್ನ ಇವರು ಹೆಣೆದು ಕೊಡ್ತಾರೆ. ಕಾರಂತರ ಕಾದಂಬರಿಯ ನಾಯಕ, ಔದಾರ್ಯದ ಉರುಳಲ್ಲಿಯ ನಾಯಕನ ಹೆಸರು ರಾಧಾಕೃಷ್ಣ ಅಂತ ಹೇಳಿ. ಈತ ಅತ್ಯಂತ ಸಂಯಮಿ, ಸರಳಜೀವಿ, ಜೊತೆಗೆ ಆದರ್ಶವಾದಿ. ಗಾಂಧೀಜಿಯವರಿಂದ ಪ್ರಭಾವಿತರಾಗಿ ಸ್ವರಾಜ್ಯ ಚಳುವಳಿಯಲ್ಲಿ ಮುಳುಗಿದಂತಹ ಮತ್ತೆ ಸ್ವರಾಜ್ಯ ಚಳುವಳಿಯಲ್ಲಿ ಧುಮುಕಲಿಕ್ಕಾಗಿಯೇ ತನ್ನ ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸಿ ಆದರ್ಶದ ಬೆನ್ನೇರಿ ಹೋದಂತಹ ಒಬ್ಬ ಯುವಕ. ಕಾದಂಬರಿಯ ಆರಂಭದಲ್ಲಿ ಏನಾಗುತ್ತೆ, ಎರಡು ವೈರುಧ್ಯಗಳನ್ನು ಕಾಣಬಹುದು. ಒಂದು ಕಡೆ ರಾಧಾಕೃಷ್ಣ ಎಂಬುವಂತಹ ಈ ಒಂದು ಬಿಸಿ ರಕ್ತದ ಯುವಕ ಆದರ್ಶವನ್ನು ಬೆನ್ನು ಹತ್ಕೊಂಡು ವಿದ್ಯಾಭ್ಯಾಸವನ್ನು ಮೊಟಕುಗೊಳಿಸಿ ತನ್ನ ಇಬ್ಬರು ಸ್ನೇಹಿತರೊಂದಿಗೆ ಆತ ಚಳುವಳಿಯಲ್ಲಿ ಧುಮುಕಿ ಗ್ರಾಮ ಗ್ರಾಮಗಳನ್ನ ಅಳಿತಾ ಇರ್ತಾರೆ. ಕಾಡು ಮೇಡುಗಳನ್ನು ಸುತ್ತಕೊಂಡು ಸರಿಯಾದ ಸಮಯಕ್ಕೆ ಪಾಲನೆ ಇಲ್ಲದೆ, ಆರೋಗ್ಯವನ್ನು ನೋಡ್ಕೊಳ್ಳಿಕ್ಕಾಗದೇನೆ ಉಪವಾಸವನ್ನು ಮಾಡಿಕೊಂಡು, ಅದೆಲ್ಲ ಸಂಕಷ್ಟಗಳ ನಡುವಲ್ಲೂ ಕೂಡ ಎದೆಗುಂದದೆ ತನ್ನ ಒಂದು ನಂಬಿಕೆಯನ್ನ, ತಾನು ನಂಬಿದಂತಹ ನೈತಿಕತೆಯನ್ನ ಉಳಿಸ್ಕೊಂಡು, ಆ ಮನೋಭಾವವನ್ನು ಗಟ್ಟಿಗೊಳಿಸ್ಕೊಂಡು ಅದನ್ನ ಎದೆಗುಂದದೇನೆ ಹೋರಾಟದಲ್ಲಿ ಮುಳುಗುವಂತಹ ವ್ಯಕ್ತಿ. ಇನ್ನೊಂದು ಭಾಗದಲ್ಲಿ, ಅಂದ್ರೆ ಅದೇ ಸಮಯಕ್ಕೆ ಮತ್ತೊಂದು ಕಡೆ ಆತನದ್ದೇ ಮದುವೆ ನಡೀತಾ ಇರುತ್ತೆ. ಆತನ ಮದುವೆ ಸಂಭ್ರಮದಲ್ಲಿ ಇರಬೇಕಾದಂತಹ ಕಡೆ ಈತ ಏನು ತನ್ನ ಒಂದು ಸಿದ್ಧಾಂತಗಳಿಗೆ ಕಟ್ಟುಬಿದ್ದು ಮದುವೆಯನ್ನ ನಿರಾಕರಿಸಿದಾಗ ಆತನ ಸ್ಥಾನದಲ್ಲಿ ಆತನ ತಮ್ಮ ಅನಂತರಾಮುವಿಗೆ ಮದುವೆ ಆಗ್ತಾ ಇರುತ್ತೆ. ಒಂದು ಕಡೆ ತವರೂರಿನಲ್ಲಿ ಮದುವೆ ಸಂಭ್ರಮ, ಮತ್ತೊಂದು ಕಡೆ ತನ್ನ ವೈಯಕ್ತಿಕ ಬದುಕಿನಲ್ಲಿ ಸ್ವಾತಂತ್ರ್ಯ ಚಳುವಳಿಯಲ್ಲಿ ಮುಳುಗಿದಂತಹ ಆದರ್ಶವಾದಿ ರಾಧಾಕೃಷ್ಣ. ಈ ವೈರುಧ್ಯದ ನಡುವೆಯಲ್ಲೇ ರಾಧಾಕೃಷ್ಣನ್ಗೆ ತನ್ನ ಇಬ್ಬರು ಸ್ನೇಹಿತರಿಂದ ಮೋಸ ಆಗುತ್ತೆ. ಯಾರನ್ನ ನಂಬಿಕೊಂಡು ಆತ ಚಳುವಳಿಗೆ ಧುಮುಕಿರ್ತಾನೆ ಅಂತ ಹೇಳಿದ್ರೆ ಆ ಇಬ್ಬರು ಈತನನ್ನ ನಡುದಾರಿನಲ್ಲಿ ಬಿಟ್ಬಿಟ್ಟು ಅವರು ಅಪ್ಸ್ಕ್ಯಾಂಡ್ ಆಗ್ತಾರೆ, ಅಂದ್ರೆ ನಾಪತ್ತೆ ಆಗ್ಬಿಡ್ತಾರೆ. ನಾಪತ್ತೆ ಆದ್ರೂ ಕೂಡ ಇಷ್ಟೆಲ್ಲ ಹೋರಾಟದ ಆರಂಭದಲ್ಲಿ ಕಂಡುಕೊಂಡ್ರು ಕೂಡ ರಾಧಾಕೃಷ್ಣ ಏನ್ ಮಾಡ್ತಾರೆ, ಎದೆಗುಂದೋದಿಲ್ಲ. ತಾನು ನಂಬಿದಂತಹ ಸಿದ್ಧಾಂತಗಳನ್ನ, ಮೌಲ್ಯಗಳನ್ನ ಅವರು ತನ್ನ ಜೊತೆಗೆ ತೆಗೆದುಕೊಂಡು ಹೋಗ್ತಾರೆ. ಈ ಸಂದರ್ಭದಲ್ಲಿ ಆಗುವಂತಹ ಹಲವಾರು ವೈಪರೀತ್ಯಗಳನ್ನ ನೋಡ್ತಾ ನೋಡ್ತಾ ಕೂಡ ರಾಧಾಕೃಷ್ಣ ಏನಾಗ್ತಾರೆ, ಮತ್ತಷ್ಟು ಗಟ್ಟಿಯಾಗ್ತಾ ಹೋಗ್ತಾನೆ. ಆ ಹುಡುಗ ಗಟ್ಟಿಯಾಗಿ ತನ್ನ ಒಂದು ಆದರ್ಶ ಏನಿದೆ, ಮಹಾತ್ಮ ಗಾಂಧೀಜಿಯವರು ಹೇಳಿದಂತಹ ಸ್ವರಾಜ್ಯದ ಪರಿಕಲ್ಪನೆಯಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ತಂದುಕೊಡುವ ನಿಟ್ಟಿನಲ್ಲಿ ದೀನದಲಿತರ ಉದ್ಧಾರಕ್ಕಾಗಿ ಸಾಬರಮತಿ ಆಶ್ರಮವನ್ನ ಒಂದು ಪರಿಕಲ್ಪನೆ ಇಟ್ಕೊಂಡು ಒಂದು ಆದರ್ಶ ಗ್ರಾಮವನ್ನ ಕಟ್ಟಲಿಕ್ಕೆ, ಆದರ್ಶ ಶಾಲೆಯನ್ನ ಮಾಡಲಿಕ್ಕೆ, ಗೋಶಾಲೆಗಳನ್ನ ತರಲಿಕ್ಕೆ, ಮತ್ತೆ ತನ್ನ ವಿದ್ಯಾಭ್ಯಾಸದಲ್ಲಿ ಬರೀ ಪುಸ್ತಕದ ಓದನ್ನಷ್ಟೇ ಕೊಡದೇನೆ ಮಕ್ಕಳಿಗೆ ಸರ್ವತೋಮುಖ ವ್ಯಕ್ತಿತ್ವವನ್ನ ಕಟ್ಕೊಳ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಏನಂತ ಹೇಳ್ತಾರೆ ಅದನ್ನ, ಮಾದರಿಯಾದಂತಹ ಶಿಕ್ಷಣ ವ್ಯವಸ್ಥೆಯನ್ನ ಕೊಡಬೇಕು ಅನ್ನೋದು ರಾಧಾಕೃಷ್ಣನ ಉದ್ದೇಶ ಆಗಿರುತ್ತೆ. ಇಲ್ಲಿ ಯಾವ್ಯಾವ ರೀತಿಯ ಪಾತ್ರಗಳು ಬರುತ್ತೆ ಅಂತ ಹೇಳಿದ್ರೆ, ಒಂದು ಕಡೆ ಆದರ್ಶವಾದಿಯಾದಂತಹ ರಾಧಾಕೃಷ್ಣ, ಮತ್ತೊಂದು ಕಡೆ ಆತನ ಆದರ್ಶವನ್ನ ಬಂಡವಾಳವಾಗಿಟ್ಟುಕೊಂಡು ತಮ್ಮ ಸ್ವಾರ್ಥವನ್ನ ಸಾಧಿಸ್ಲಿಕ್ಕೆ ಮುನ್ನಾಗುವಂತಹ ಪ್ರಭುದೇವ್ ಎನ್ನುವಂತಹ ಒಬ್ಬ ಪತ್ರಕರ್ತ, ಮತ್ತೆ ಡಾಕ್ಟರ್ ನಂದ ಎನ್ನುವಂತಹ ಆರಂಭದಲ್ಲೇ ರಾಧಾಕೃಷ್ಣನಿಗೆ ಕೈಕೊಟ್ಟು ಓಡಿ ಹೋದಂತಹ ಮತ್ತೊಬ್ಬ ಸಹಪಾಠಿ ಡಾಕ್ಟರ್ ಸದಾನಂದ, ಈಗ ಡಾಕ್ಟರ್ ನಂದ ಅಂತ ಆಗ್ಬಿಟ್ಟು ಆತ ಮತ್ತೊಂದು ಕಡೆ ತನ್ನ ಸ್ವಾರ್ಥಕ್ಕಾಗಿ ಈತನ ಆದರ್ಶವನ್ನ ಅವರು ಎನ್ಕ್ಯಾಶ್ ಮಾಡ್ಕೊಳ್ತಾ ಹೋಗ್ತಾರೆ. ಇದೆಷ್ಟು ಅದ್ಭುತವಾಗಿ ಈ ಕಾದಂಬರಿಯನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಅತ್ಯಂತ ಸಂಕೀರ್ಣವಾದಂತಹ ಮನೋಭಾವಗಳನ್ನ ತುಂಬಾ ವಿಷಾದವಾಗಿ ಅವರು ನಿರೂಪಿಸ್ತಾ ಹೋಗ್ತಾರೆ ಕಾರಂತರು. ನಮಗೆ ಓದ್ತಾ ಓದ್ತಾನೆ ಓದುಗರಿಗೆ ಒಂದ್ ಕಡೆ ಅಬ್ಬ ಇಷ್ಟೊಂದು ಸುದೀರ್ಘವಾದಂತಹ ಕಾದಂಬರಿಯನ್ನ, ಇಷ್ಟೊಂದು ವಿಷದವಾಗಿ ವ್ಯಕ್ತಪಡಿಸಿರುವಂತಹ ವಿಚಾರಗಳನ್ನ ಓದಲಿಕ್ಕೆ ಒಂದ್ ಕಡೆ ಬೇಸರ ಅಂತ ಆಗ್ಬಿಡುತ್ತೇನೋ ಅಂತ ಅನಿಸ್ತಿರುತ್ತೆ. ಆದ್ರೆ ಹೇಳಿದ್ದನ್ನೇ ಹೇಳಿದಾರಲ್ಲ, ರಾಧಾಕೃಷ್ಣ ಎಷ್ಟು ಸರ್ತಿ ನೋವು ಅನುಭವಿಸ್ಬೇಕು, ರಾಧಾಕೃಷ್ಣ ಎಷ್ಟು ಸರ್ತಿ ಮೋಸಕ್ಕೊಳಗಾಗ್ಬೇಕು, ಆತ ಬುದ್ಧಿನೇ ಕಲಿಯೋದಿಲ್ವಾ ಅಥವಾ ಬದಲಾಗೋದೇ ಇಲ್ವಾ ಅಂತ ಒಂದ್ ಕಡೆ ನಮ್ಮ ಮನಸ್ಸು ಅನಿಸ್ತಾ ಇರುತ್ತೆ. ಆದ್ರೆ ಮತ್ತೊಂದು ಎಡೆನಲ್ಲಿ ಏನಾಗ್ತಾ ಇರುತ್ತೆ, ಇಲ್ಲ ರಾಧಾಕೃಷ್ಣ ಗೆಲ್ಬೇಕು, ರಾಧಾಕೃಷ್ಣ ಆದರ್ಶಗಳು ಗಟ್ಟಿಯಾಗಿ ನಿಲ್ಬೇಕು, ರಾಧಾಕೃಷ್ಣನ ಕಲ್ಪನೆ ಏನಿದೆ, ಗಾಂಧೀಜಿಯವರ ಸ್ವರಾಜ್ಯದ ಕಲ್ಪನೆ, ಮತ್ತೆ ಗಾಂಧೀಜಿ ಕಟ್ಕೊಡುವಂತ ಸ್ವತಂತ್ರ ಭಾರತದ ಒಂದು ಸ್ವಸ್ಥ ಒಂದು ಚಿಂತನೆ ಏನಿದೆ ಅದು ಗಟ್ಟಿಯಾಗಿ ನಿಲ್ಬೇಕು ಅಂತ ಮನಸ್ಸು ಇನ್ನೊಂದ್ ಕಡೆ ಹಾರೈಸ್ತಾ ಇರುತ್ತೆ ಓದುಗರ ಮನಸ್ಸು. ಈ ಒಂದು ನಮ್ಮ ಓದುಗರ ಒಂದು ನಮ್ಮನ್ನು ಇನ್ವಾಲ್ವ್ ಮಾಡ್ಕೊಂಡು ಹೋಗುವಂತ ಈ ಕಾದಂಬರಿ ಇದೆಯಲ್ಲ, ಇದನ್ನ ಓದಿದಾಗ ಆ ಸುಖ ನಮ್ಗಷ್ಟೇ ಅದು ಅರ್ಥ ಆಗುತ್ತೆ, ಯಾವ ರೀತಿ ಕಾದಂಬರಿ ಇದೆ ಮತ್ತೆ ಅದು ಯಾಕೆ ನಮ್ಮನ್ನ ಅಷ್ಟು ಕುತೂಹಲಕ್ಕೆ ಒಳಗ್ ಮಾಡ್ತಾ ಹೋಗುತ್ತೆ ಅಂತ ಹೇಳಿ.
ಇಲ್ಲಿ ರಾಜಕೀಯ ಬರುತ್ತೆ, ಬೇಡದೇ ಇರುವಂತಹ ಸ್ವಾರ್ಥದ ರಾಜಕೀಯಗಳು ಬರುತ್ತೆ. ಮತ್ತೆ ಯಾರನ್ನ ನಾವು ಕೆಟ್ಟವರು ಅಂತ ಭಾವಿಸಿರ್ತೀವಿ ಅವರೇ ಬದಲಾಗಿ ಒಳ್ಳೆಯವರಾಗಿರುವಂತಹ ವ್ಯಕ್ತಿತ್ವದ ಬದಲಾವಣೆಗಳನ್ನು ನೋಡಬಹುದು. ಅದ್ರ ಜೊತೆಗೆ ಒಬ್ಬರ ಆದರ್ಶ ಅಥವಾ ಇಡೀ ಒಂದು ಸಮುದಾಯವನ್ನ ಒಟ್ಟಿಗೆ ತಗೊಂಡು ಹೋಗ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿರುವಂತಹ ವ್ಯಕ್ತಿಗೆ ಪದೇ ಪದೇ ಆಗುವ ಆಘಾತಗಳು ಮತ್ತೆ ಸೋಲುಗಳು, ಆ ಸೋಲಿನಿಂದ ಆಗುವಂತಹ ಕಂಗೆಡುವಿಕೆ ಎಲ್ಲವನ್ನೂ ಬದಿಗೊತ್ಕೊಂಡು ತಾನು ನಂಬಿದ ಸಿದ್ಧಾಂತಗಳನ್ನ ಪ್ರಚಾರ ಪಡಿಸ್ತಾ ಮತ್ತೆ ಅದಕ್ಕೆ ಕಟ್ಟಿಬದ್ಧವಾಗಿ ನಿಂತುಕೊಂಡು ಅದನ್ನು ಗೆಲ್ಲಿಸುವಂತ ಒಂದು ಮನೋಭಾವನೆ ಇಟ್ಕೊಂಡು ಹೋಗುವಂಥದ್ದು ಇದೆಯಲ್ಲ, ಅದು ಇನ್ನೊಂದು ಕಡೆ ತುಂಬಾ ಮೇರು ಆದರ್ಶ ಅಂತ ಅನ್ಸ್ಬಿಡುತ್ತೆ. ಈ ಮೇರು ಆದರ್ಶವಾದಿ ರಾಧಾಕೃಷ್ಣನಿಗೆ ಬರುವಂತಹ ಧರ್ಮಪತ್ನಿ ಸತ್ಯ ಕೂಡ ಅದೇ ನಿಟ್ಟಿನಲ್ಲಿ ಇರುವಂತಹ ಹೆಣ್ಮಗಳು. ಸತ್ಯಳ ಒಂದು ಸಹಕಾರದಿಂದ ಯಾವಾಗ್ಲೂ ಗಂಡಸು ಒಬ್ಬ ಯಶಸ್ಸು ಸಾಧಿಸ್ತಾನೆ ಅಂತ ಹೇಳಿದ್ರೆ ಮನೆಯಲ್ಲಿ ಆತನಿಗೆ ಸಂಪೂರ್ಣವಾದ ಸಹಕಾರ ಸಿಕ್ಕಿದಾಗಲಷ್ಟೇ ಸಾಧ್ಯ ಆಗುತ್ತೆ. ಇಲ್ಲಿ ರಾಧಾಕೃಷ್ಣನಿಗೆ ಅಂಥದ್ದೇ ಒಬ್ಬ ಸಮಚಿತ್ತದ ಮಡದಿ ಸತ್ಯ ಸಿಗ್ತಾಳೆ. ಮತ್ತೆ ಅದೇ ರೀತಿ ಶ್ಯಾಮ ಎನ್ನುವಂತಹ ಒಬ್ಬ ಬಡ ಹುಡುಗ, ಅನಾಥನಾಗಿ ಇದ್ದಂತಹ ಹುಡುಗ ಶ್ಯಾಮ ಸಿಗ್ತಾನೆ. ಶ್ಯಾಮ ಅನಂತರದಲ್ಲಿ ತನ್ನ ಹಿರೀಕರಿಂದ ಬಂದಂತಹ ಆಸ್ತಿಯನ್ನು ಕೂಡ ರಾಧಾಕೃಷ್ಣನ ಆದರ್ಶದ ಸಾಮ್ರಾಜ್ಯ ಕಟ್ಟಲಿಕ್ಕೆ ಕೊಟ್ಬಿಡ್ತಾರೆ. ಅಂದ್ರೆ ನಾವು ಸಮಾಜದಲ್ಲಿ ಎರಡೂ ರೀತಿ ನೋಡಬಹುದು ಅಂತ, ಒಂದು ಕಡೆ ಒಳಿತು ಇದೆ, ಮತ್ತೊಂದು ಕಡೆ ಕೆಡುಕು ಇದೆ. ಈ ಒಳಿತು ಕೆಡುಕುಗಳ ಸಮ್ಮಿಶ್ರಣದಲ್ಲಿ ನಾವು ಯಾವುದನ್ನ ನಂಬಿಕೊಂಡಿದೀವಿ ಅದಕ್ಕೆ ಬದ್ಧತೆಯಿಂದ ನಡ್ಕೊಂಡ್ರೆ ಏನೆಲ್ಲ ಕಷ್ಟ ಬಂದ್ರೂ ನಾವು ಅದನ್ನ ನಿವಾರಿಸ್ಕೊಳ್ತೀವಿ, ಎದುರಿಸ್ತೀವಿ, ಬಾಳ್ತೀವಿ ಅನ್ನುವಂಥ ಒಂದು ಛಲ ಕಟ್ಕೊಂಡು ಆ ಛಲದ ಮೂಲದಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ, ಛಲದ ದಾರಿಯಲ್ಲಿ ನಡ್ಕೊಂಡು ಹೋಗ್ತಾ ಇದ್ರೆ ನಮಗೆ ಯಶಸ್ಸು ಸಿದ್ಧ ಆಗಿರುತ್ತೆ. ಹಾಗಂತ ಹೇಳಿ ಯಶಸ್ಸಿನ ಬೆನ್ನತ್ಕೊಂಡು ಹೋಗ್ಬಿಟ್ಟು ನಾನು ಗೆದ್ದೆ ಅಂತಲ್ಲ, ಪರಿಪೂರ್ಣತೆ ಆಗ್ಬಿಡುತ್ತೆ ಅಂತಲ್ಲ. ಇಲ್ಲಿ ರಾಧಾಕೃಷ್ಣ ಬಹಳಷ್ಟು ಅನುಭವಗಳನ್ನು ಪಡ್ಕೊಳ್ತಾರೆ. ನೋವಿನ ಅನುಭವಗಳು, ದುಃಖದ ಸನ್ನಿವೇಶಗಳು, ಸಂಕಷ್ಟದ ದಿನಗಳು, ಒಂದು ಹೊತ್ತಿಗೂ ಕೂಡ ತಿನ್ಲಿಕ್ಕೆ ಆಗದಂತಹ ಪರಿಸ್ಥಿತಿಗಳು ಎಲ್ಲವನ್ನು ಎದುರಿಸ್ಕೊಂಡು ಅದ್ರ ಮಧ್ಯದಲ್ಲೂ ತಾನು ಗಟ್ಟಿಯಾಗ್ತಾ ಹೇಗೆ ಸಮಾಜವನ್ನ ನಾನು ಎದುರಿಸಬಹುದು, ಹೇಗೆ ಪರಿಸರವನ್ನ ನಾನು ಪುನರ್ ನಿರ್ಮಾಣ ಮಾಡಬಹುದು, ಅಥವಾ ಹೇಗೆ ಆದರ್ಶಕ್ಕೆ ಅದನ್ನ ತೆಗೆದುಕೊಂಡು ಹೋಗಬಹುದು ಅನ್ನೋದನ್ನ ಆತ ಹೇಳ್ತಾ ಹೋಗ್ತಾರೆ. ಆದ್ರೆ ರಾಧಾಕೃಷ್ಣ ಪೂರ್ತಿಯಾಗಿ ಇಲ್ಲಿ ಗೆದ್ರು ಅಂತ ಅನ್ನೋದನ್ನ ಕಾರಂತರು ಎಲ್ಲೂ ಅದನ್ನ ಹೇಳಕ್ ಹೋಗೋದಿಲ್ಲ. ಈ ಒಂದು ಕಾದಂಬರಿಯ ಒಂದು ಕಡೆ ಭಾಗದಲ್ಲೇ ಅವರು ಬಹಳಷ್ಟು, ಅಂದ್ರೆ ಈಗ ಪ್ರಭುದೇವ ಅಂತ ಹೇಳಿದೆ ನಾನೊಬ್ಬ ಪತ್ರಕರ್ತ, ಆ ಪ್ರಭುದೇವ ಎಷ್ಟು ಸ್ವಾರ್ಥಿ ಅಂತ ಹೇಳಿದ್ರೆ ರಾಧಾಕೃಷ್ಣ ಏನು ಆದರ್ಶದ ಕನಸುಗಳನ್ನ ಇಟ್ಕೊಂಡಿದ್ರು ಅದನ್ನ ಮಾರಾಟ ಮಾಡಿ ವ್ಯಾಪಾರ ಮಾಡುವಂತ ಒಬ್ಬ ವ್ಯಾಪಾರಿ ದಲ್ಲಾಳಿ ಆಗ್ಬಿಟ್ಟಿರ್ತಾರೆ. ಅದು ರಾಧಾಕೃಷ್ಣನ್ಗೆ ಗೊತ್ತಾದ ತಕ್ಷಣನೇ ತನ್ನನ್ನ ಹೇಗೆ ಮೋಸಗೊಳಿಸಿದ್ರು, ತನ್ನ ಮುಗ್ಧತೆಯನ್ನ ಅಥವಾ ತನ್ನ ನಂಬುಗೆಯನ್ನ ಹೇಗೆಲ್ಲ ಎಕ್ಸ್ಪ್ಲಾಯ್ಟ್ ಮಾಡ್ಕೊಂಡ್ರು ಅನ್ನೋದು ರಾಧಾಕೃಷ್ಣನ್ಗೆ ಮನವರಿಕೆ ಆಗುತ್ತೆ. ಕೊನೆಗೆ ಯಾರ್ಯಾರಿಂದ ತಾನು ಸಹಕಾರವನ್ನ ನಿರೀಕ್ಷಿಸಿದ್ದೆ, ಆ ಸಹಕಾರ ಕೊಟ್ಟಂತಹ ಮಹಾನುಭಾವರಿಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತಾನೆ. ಅದ್ರ ಜೊತೆಗೆ ತನ್ನಿಂದ ಉಪಕೃತರಾದವರನ್ನ ಹೊರತುಪಡಿಸಿ ಸ್ವಾರ್ಥಕ್ಕಾಗಿ ತನ್ನನ್ನು ಬಳಸ್ಕೊಂಡಂಥವ್ರು, ತನ್ನ ಪರಿಸರವನ್ನ ಬಳಸ್ಕೊಂಡಂಥವ್ರ ಮೇಲೆ ತುಂಬಾ ಹೀನಾಯವಾದಂತಹ ತಿರಸ್ಕಾರ ಬೆಳೆಸ್ಕೊಂಡು ರಾಧಾಕೃಷ್ಣ ಏನ್ ಮಾಡ್ತಾರೆ, ಇಷ್ಟು ನಾನು ಸಮಾಜಕ್ಕಾಗಿ ತನ್ನೆಲ್ಲ ಜೀವನವನ್ನ ಮುಡುಪಾಗಿಟ್ಟುಕೊಂಡು ತನ್ನ ಯೌವನವನ್ನೇ ಧಾರೆ ಎರೆದು ವಿದ್ಯಾಭ್ಯಾಸವನ್ನ ಮೊಟಕುಗೊಳಿಸಿ ಸಂಸಾರವನ್ನ ಹಲವಾರು ಕಷ್ಟಗಳಿಗೆ ದೂಡಿ ಏನೆಲ್ಲ ಮಾಡಿದ್ರು ಕೂಡ ಆದರ್ಶದ ಸಮಾಜ ನಿರ್ಮಾಣ ಬಹಳ ಕಷ್ಟ ಅಂತ ಹೇಳಿ ಅನ್ಸುತ್ತೆ. ಆದ್ರೂ ಕೂಡ ಕಟ್ಟಕಡೆಯ ಉಸಿರಿನವರೆಗೂ ರಾಧಾಕೃಷ್ಣ ತನ್ನ ಆದರ್ಶಕ್ಕೆ ನಿಂತ್ಕೊಳ್ತಾರೆ ಅನ್ನೋದು ನಾವು ಓದುಗರಾಗಿ ಕಂಡುಕೊಳ್ಬೇಕಾಗತ್ತೆ. ಯಾಕಂದ್ರೆ ಕಾದಂಬರಿಯನ್ನ ಕಾರಂತರು ಇಲ್ಲಿಗೆ ಅಂತ ಹೇಳಿ ಮುಕ್ತಾಯಗೊಳಿಸೋದಿಲ್ಲ. ಆ ಕಾದಂಬರಿಯ ಕೊನೆಯಲ್ಲಿ ರಾಧಾಕೃಷ್ಣ ಹತಾಶೆಯಿಂದ ತನ್ನ ಒಂದು ಆದರ್ಶದ ಕೆಲವೊಂದು ವಿಚಾರಗಳನ್ನ ಸುಟ್ಟು ಬೂದಿ ಮಾಡುವಂತ ಮಟ್ಟದಲ್ಲಿ ಅದನ್ನ ಚಿತ್ರೀಕರಿಸಿ ತೋರಿಸ್ತಾರೆ. ಆದ್ರೆ ನಿಜವಾಗ್ಲೂ ಇದೊಂದು ಅದ್ಭುತವಾದ ಕಾದಂಬರಿ. ಯಾಕೆಂದ್ರೆ ಕಾರಂತರು ಇಲ್ಲಿ ಸಾಮಾಜಿಕ ಜೀವನವನ್ನ ಕಟ್ಟಿಕೊಡ್ತಾ ಇದ್ದಾರೆ. ಮತ್ತೆ ಆ ಕಾಲದಲ್ಲಾದಂತಹ ನೆರೆಯ ಹಾವಳಿಗಳು, ಸ್ವಾತಂತ್ರ್ಯ ಚಳುವಳಿಯ ಒಂದು ನೈಜ ಘಟನೆಗಳು, ಇವೆಲ್ಲವನ್ನ ಸುತ್ತುವರೆದು ಇವರು ಚಿತ್ರಣ ಕಟ್ಕೊಡೋದ್ರಿಂದ ನಮಗೆ ಎಲ್ಲೂ ಕೂಡ ಕಾದಂಬರಿಯನ್ನು ಓದಬೇಕಾದ್ರೆ ಇದು ನಮ್ಮಿಂದ ಹೊರತಾದಂತಹ ಕಾಲ್ಪನಿಕ ಕಾದಂಬರಿ ಅಂತ ಅನ್ಸೋದೇ ಇಲ್ಲ. ನಾವು ಇತಿಹಾಸ ಓದ್ಕೊಂಡ್ ಬಂದಿದ್ದೀವಿ, ಇತಿಹಾಸದ ಪುಟಗಳನ್ನ ನಾವು ಅಲ್ಲಲ್ಲಿ ತಿರುವು ಹಾಕಿದ್ದೀವಿ. ಭಾರತದ ಹೋರಾಟ ಸಂಗ್ರಾಮಗಳು, ಸ್ವಾತಂತ್ರ್ಯ ಚಳುವಳಿಯ ಹೋರಾಟದ ಸಂಗ್ರಾಮಗಳು ಯಾವ ನಿಟ್ಟಿನಲ್ಲಿತ್ತು, ಹೇಗೆಲ್ಲ ನಡೀತು ಅನ್ನೋದನ್ನ ಅಲ್ಲಲ್ಲಿ ಓದಿ ತಿಳಿದು ಅರ್ಥ ಮಾಡ್ಕೊಂಡಿರೋದ್ರಿಂದ ನಮಗೆ ಈ ಕಾದಂಬರಿ ಬಹಳ ಬೇಗ ಕನೆಕ್ಟ್ ಆಗುತ್ತೆ. ಅಂದ್ರೆ ಹೌದು, ಈ ಕಾದಂಬರಿ ನನ್ನ ಸಮಾಜದ ಕುರಿತಾಗಿರುವಂಥದ್ದು, ಅಥವಾ ಈ ಕಾದಂಬರಿ ನನ್ನ ವಿಚಾರಗಳ ಬಗ್ಗೆ ರಿಲೇಟ್ ಆಗುತ್ತೆ, ಅಥವಾ ನನ್ನ ಮನೋಭಾವಕ್ಕೆ ಇದು ಹೊಂದ್ಕೊಳ್ಳುತ್ತೆ ಅನ್ನುವಂಥದ್ದನ್ನ ನಾವಿಲ್ಲಿ ನೋಡಬಹುದು. ಮತ್ತೆ ಇದು ಆ ಕಾಲಕ್ಕಷ್ಟೇ ಸೀಮಿತ ಅಂತಲ್ಲ, ಅಂದ್ರೆ ಸ್ವಾತಂತ್ರ್ಯ ಚಳುವಳಿಯ ಸಂದರ್ಭದಲ್ಲಿ ಇದ್ದಂತಹ ಜನರಿಗೆ ಮಾತ್ರ ಸೀಮಿತ ಆದದ್ದು, ಅಥವಾ ಸ್ವಾತಂತ್ರ್ಯ ಚಳುವಳಿಯ ಒಂದು ಹೋರಾಟವನ್ನ ಪರಿಕಲ್ಪನೆಯಾಗಿಟ್ಟುಕೊಂಡು, ಕೇಂದ್ರವಾಗಿಟ್ಟುಕೊಂಡು ರಚಿಸಿದ ಕಾದಂಬರಿ ಅಂತ ಅನ್ಸೋದೇ ಇಲ್ಲ. ಯಾಕೆಂದ್ರೆ ಸಮಾಜಕ್ಕೆ ಯಾವಾಗಲೂ ಆದರ್ಶ ಬೇಕು, ಮೌಲ್ಯಗಳು ಬೇಕು, ನೈತಿಕತೆ ಬೇಕು, ಹಾಗೆ ಕೆಲವೊಂದು ಸಿದ್ಧಾಂತಗಳು ಬೇಕು. ಆದ್ದರಿಂದ ಆಧುನಿಕವಾಗಿ ನಾವು 21ನೇ ಶತಮಾನದಲ್ಲಿ ಜೀವಿಸ್ತಾ ಇದ್ರು, ಇದು 1947ರಲ್ಲಿ ರಚಿತವಾಗಿದ್ರು ಈ ಕಾದಂಬರಿ ನಮಗೆ ಈಗಲೂ ಕೂಡ ಇದು ಕನೆಕ್ಟ್ ಆಗುತ್ತೆ, ಸಂಪರ್ಕಕ್ಕೆ ಸಿಗತ್ತೆ, ನಮ್ಮ ಮನಸ್ಸಿಗೆ ಬಹಳ ಹತ್ರ ಅನ್ಸುತ್ತೆ. ಕಾದಂಬರಿಯನ್ನ ಓದಬೇಕಾದ್ರೆ ಅಲ್ಲಲ್ಲಿ ಅಂದ್ರೆ ಗೋಳಿನ ಕಥೆಯಾಗಿ ಕಂಡು ಬಂದಾಗ ಬೇಜಾರಾಗೋದುಂಟು, ಅಯ್ಯೋ ಮುಚ್ಚಿಡೋಣ ಅಂತ ಅನಿಸೋ ಭಾವನೆಯೂ ಬರಬಹುದು. ಆದ್ರೆ ಅದು ಆ ಕ್ಷಣದಲ್ಲಿ ಅದನ್ನ ನಾವು ಹತ್ತಿಕ್ಕಿ, ಆ ಮನೋಭಾವವನ್ನ ಹತ್ತಿಕ್ಕೊಂಡು ಇಡೀ ಕಾದಂಬರಿಯನ್ನ ಸಂಪೂರ್ಣವಾಗಿ ಓದಿದಾಗಲಷ್ಟೇ ನಮಗೆ ಅರ್ಥ ಆಗುತ್ತೆ ಇದೆಷ್ಟು ಮೌಲ್ಯಭರಿತವಾದ ಕಾದಂಬರಿ ಮತ್ತೆ ಎಷ್ಟು ಆದರ್ಶವನ್ನ ಅವರು ಆದರ್ಶವಾದಿಯ ಜೀವನವನ್ನ ಕಟ್ಕೊಟ್ಟಿದ್ದಾರೆ ಅಂತ ಹೇಳಿ ನಿಜವಾಗ್ಲೂ ಕಾರಂತರಿಗೆ ನಾವು ನಮ್ಮ ಮನಸ್ಸು ನಮಸ್ಕರಿಸುತ್ತೆ. ಈ ಕಾದಂಬರಿಯನ್ನ ಇದಂ ಇತ್ತಂ ಅಂತ ಹೇಳಿ, ಇಷ್ಟೇ ಅಂತ ಹೇಳಿ ವಿಶದಪಡಿಸಿ ಹೇಳಲಿಕ್ಕೆ ಸಾಧ್ಯನೇ ಇಲ್ಲ. ಯಾಕಂದ್ರೆ ಮೊದಲೇ ಹೇಳಿದಾಗೆ ಇಲ್ಲಿ ಪಾತ್ರವರ್ಗ ಬಹಳ ಕಡಿಮೆ ಇದೆ. ಆದ್ರೆ ಇದು ಈಗಲೂ ಕೂಡ ಕನೆಕ್ಟ್ ಆಗುವಂತಹ ಕಾದಂಬರಿ. ಅಂದ್ರೆ ನಮಗೆ ಈಗಲೂ ಕೂಡ ಇದು ರಿಲೇಟ್ ಅನ್ಸುತ್ತೆ, ರಿಲೆವೆಂಟ್ ಅನ್ಸುತ್ತೆ. ಅಂದ್ರೆ ಈಗ ಸಮಾಜದಲ್ಲೂ ನಾವು ಅದನ್ನು ನೋಡ್ತಾ ಇದೀವಿ, ನಮ್ಮ ಸುತ್ತಮುತ್ತಲಿನ ಜನ ಸಮುದಾಯ ಹೇಗೆ ವರ್ತನೆ ತೋರಿಸ್ತಾ ಇದ್ದಾರೆ, ಅಥವಾ ನಮ್ಮನ್ನ ಒಳಗೊಂಡಾಗೆ ನಾವು ನಮ್ಮ ಮನೋಭಾವಗಳನ್ನ ಹೇಗೆ ಬದಲಾಯಿಸ್ಕೊಳ್ತಾ ಇದ್ದೀವಿ, ಅಥವಾ ನಮ್ಮ ಆದರ್ಶವನ್ನ ಹೇಗೆ ಮತ್ತೊಂದಕ್ಕೆ ಬಲಿ ಕೊಡ್ತಾ ಇದ್ದೀವಿ ಅನ್ನೋದು, ಅಥವಾ ನಮ್ಮ ಸುತ್ತಮುತ್ತಲಿನ ಸ್ವಾರ್ಥ ನಮ್ಮನ್ನು ಒಳಗೊಂಡ ಹಾಗೆ ಹೇಗೆಲ್ಲ ಮನುಷ್ಯನ ವರ್ತನೆಗಳು ವಿಚಿತ್ರವಾಗಿ ವರ್ತಿಸುತ್ತೆ, ಮತ್ತೆ ಅವಕಾಶಗಳನ್ನ ತನಗೆ ಸೂಕ್ತ ಆಗೋ ರೀತಿಯಲ್ಲಿ ಬಳಸ್ಕೊಳ್ಳುತ್ತೆ ಅನ್ನೋದನ್ನೆಲ್ಲ ಈ ಕಾದಂಬರಿ ಕಟ್ಕೊಡುತ್ತೆ. ಹಾಗಾಗಿ ಇನ್ನೂ ಒಂದು ಶತಮಾನ ಕಳೆದ್ರೂ ಕೂಡ ಈ ಕಾದಂಬರಿಯ ಔಚಿತ್ಯ ನಿಜವಾಗ್ಲೂ ಇರುತ್ತೆ. ಹಾಗಾಗಿ ಕನ್ನಡಿಗರೆಲ್ಲರೂ ಕಾರಂತರ ಈ ಔದಾರ್ಯದ ಉರುಳಲ್ಲಿ ಕಾದಂಬರಿಯನ್ನ ಖಂಡಿತವಾಗ್ಲೂ ಓದಲೇಬೇಕು ಅಂತ ಹೇಳಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತೆ ಶಿವರಾಮ್ ಕಾರಂತ ವೇದಿಕೆಗೆ ಈ ಒಂದು ಕಾದಂಬರಿಯನ್ನ ನನಗೆ ತಿಳಿದ ಮಟ್ಟಿಗೆ ಸರಳವಾಗಿ ಪರಿಚಯ ಮಾಡಿಕೊಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ಶ್ರೀಮತಿ ದೀಪಾ ಪಡಕೆ ಅವರಿಗೂ ಧನ್ಯವಾದಗಳನ್ನ ಹೇಳ್ತೇನೆ. ನಮಸ್ತೆ.